ಸರ್ ಸರ್ ಒಂದ್ ಸೆಕೆಂಡ್.
ಬನ್ನಿ ಬನ್ನಿ ಬನ್ನಿ, ಬಾ ಬಾ ಬಾಣ ಬಾಣ. ಹಾ, ಇವಾಗ ಇಟ್ಕೊಳ್ಳಿ ಇವಾಗ. ಸರ್, ಶಂಕರ್ ಸರ್, ಹಂಗೆ ಇಟ್ಕೊಳ್ಳಿ ಶಂಕರ್ ಸರ್.
ಸುರೇಶ್ ಸರ್.
Yes, ready sir, ready.
Thank you.
ಇಲ್ಲಿ ನಾಲ್ಕು ನಾಲ್ಕು ಹೀರೋಯಿನ್ ಕೊಟ್ಟಿರ್ತೀವಿ.
Sir, forward forward sir. ಹಾಂ, thank you.
ಆರಾಮದಿರಿ? ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಆ, ಈ ವೇದಿಕೆ ನನಗೆ ಹೊಸದು, ಬಟ್ ಈ ವೇದಿಕೆ ಬಗ್ಗೆ ನನಗೆ ಅಭಿಮಾನ ಐತೆ. ಯಾಕಂದ್ರೆ ಅವರು ಒಂಬತ್ತು ವರ್ಷಗಳಿಂದ ಮಾಡ್ಕೊಂಡು ಸತತವಾಗಿ ಈ ಕಾರ್ಯಕ್ರಮ ನಡೆಸ್ಕೊಂಡ್ ಬಂದಾರ, ಈ ವೇದಿಕೆ ಕ್ರಿಯೇಟ್ ಮಾಡ್ಕೊಂಡ್ ಬಂದಾರ ನವೀನ್ ಅವರು. ಆ, ನಾವು ಮಾತಾಡೋದಿದ್ವಿ ಅಂದ್ರೆ ಟ್ಯಾಲೆಂಟ್ ಅನ್ನೋದು, ಪ್ರತಿಭೆ ಅನ್ನೋದು ಎಲ್ಲರಲ್ಲೂ ಇರ್ತದೆ. ಆಮೇಲೆ ಬಹಳಷ್ಟು ಕಡೆ ಅವರು ವ್ಯಕ್ತಪಡಿಸ್ಬೇಕು ಅನ್ನುವಂತ ಆಸೆ ಇರ್ತದೆ, ಕನಸುಗಳಿರ್ತವೆ, ಗುರಿಗಳಿರ್ತದೆ. ಆದ್ರೆ ಮುಖ್ಯ ಆಗೋದು ಯಾವುದು? ಅವಕಾಶ. ಮುಖ್ಯ ಯಾವ ಯಾವ್ದಾಗತ್ತೆ? ವೇದಿಕೆ. ಸೊ ಅದಕ್ಕೆ ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು ಮತ್ತು ಧನ್ಯವಾದ, ಈ ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿಕೊಟ್ಟಿದ್ದಕ್ಕೆ ಸುಮಾರು ಪ್ರತಿಭೆಗಳಿಗೆ. ಆಗ್ಬೇಕು ಅಂದ್ರೆ, ಮಾಡೆಲ್ ಆಗ್ಬೇಕು ಅಂದ್ರೆ ಒಂದು ಸರ್ಟನ್ ಕ್ವಾಲಿಟೀಸ್ ಇರ್ತವು. ಅಂದ್ರೆ ಬಾಳ್ ಚಂದ ಇರ್ಬೇಕು ಅವರು, ನೋಡಕ್ ಬಾಳ್ ಚಂದ ಇರ್ಬೇಕು. ಬಟ್ ಪ್ರಯತ್ನ ಪಡ್ತಾ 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 ನಮ್ಮ ಮುಂದೆ ಸಕ್ಸಸ್ಫುಲ್ ಸ್ಟೋರಿಗಳನ್ನ ನೋಡ್ತಾ ನೋಡ್ತಾ ನಮ್ಮ ಮುಂದೆ ಇವತ್ತು ದೊಡ್ಡ ಮಾಡೆಲ್ಸ್ ಆಗಿರ್ಬೋದು ಅಥವಾ ನಟರುಗಳಾಗಿರ್ಬೋದು, ಅವರ ಬದುಕನ್ನ ನೋಡಿದಾಗ, ಅವರ ಮಾತುಗಳನ್ನ ಕೇಳಿದಾಗ, ಅವ್ರು ಏರಿದ ಮೆಟ್ಟಿಲುಗಳನ್ನ ಅಬ್ಸರ್ವ್ ಮಾಡಿದಾಗ ನಮಗ್ ಕಾಣಿಸೋದು ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಆ ಸಾಧನೆ ಬಗ್ಗೆ ಇರುವಂತ ತುಡಿತ ಮತ್ತೆ ಅವರಲ್ಲಿರುವಂತ ಧೈರ್ಯ, ಅವರಲ್ಲಿರೋ ಕಾನ್ಫಿಡೆನ್ಸ್. ಆ ಕಾನ್ಫಿಡೆನ್ಸ್ ಅನ್ನೋದು ನಿಮ್ಮೆಲ್ಲರಲ್ಲೂ ಸಿಗ್ಲಿ. ಇವತ್ತು ಯಾರ್ಯಾರು ಭಾಗವಹಿಸ್ತಿದ್ದೀರಾ ಮತ್ತೆ ಅವ್ರನ್ನ ಪ್ರೋತ್ಸಾಹಿಸೋಕೆ ಬಂದಿರುವಂತ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು.
ಅಭಿನಯ ಅಕಾಡೆಮಿ ಕೂಡ ಆ, ಇರೋದ್ರಿಂದ ನಾವು ಅವಾಗ ಎರಡನೇ ವರ್ಷಕ್ಕೆ ಬಿಟ್ಟಾಗ ನಾನು ರಾಮಾಯದಾಗ ಇಂಜಿನಿಯರಿಂಗ್ ಮಾಡ್ತಿದ್ದೆ. ಸೆಕೆಂಡ್ ಇಯರ್ ಥರ್ಡ್ ಸೆಮ್ ಮುಗಿದು ಫೋರ್ತ್ ಸೆಮ್ ಎಕ್ಸ್ಟರ್ನಲ್ಸ್ ಬರೀಲಿಲ್ಲ, ನಾನು ಬಿಟ್ಬಿಟ್ಟೆ. ತಲೆಗೆ ಏನಿತ್ತು ಅಂದ್ರೆ, ನಮ್ಮ ದೋಸ್ತರೆಲ್ಲ ಇಂಜಿನಿಯರಿಂಗ್ ಮುಗಿಸೋಷ್ಟ್ರೊಳಗೆ, ಅವ್ರ ನೌಕರಿ ಹಿಡಿಯೋಷ್ಟ್ರ ಒಳಗೆ ನಾ ಹೀರೋ ಆಗಿರ್ತೀನಿ ಅಂತ. ಹೊರಗೆ ಬಂದ್ಮೇಲೆ ಗೊತ್ತಾಯ್ತು, ಚಾನ್ಸ್ ಸಿಗಕ್ಕೆ ಮೂರು ವರ್ಷ ಆಯ್ತು. ಸೊ ಗೊತ್ತಿರ್ಲಿಲ್ಲ ಅವೇ. ಇಲ್ಲಿ ಸುರೇಶ್ ಸರ್ ಇದಾರೆ, ನಾನು ಬಹಳಷ್ಟು ಪ್ರೆಸ್ ಮೀಟ್ ಒಳಗೆ ಭೇಟಿಯಾಗಿದ್ದೆ ಅವ್ರಿಗೆ. ಅಂದ್ರೆ ನಾ ಇನ್ನ ಅವಾಗ ಲೋಕಲ್ ಚಾನಲ್ ಒಳಗೆ ಒಂದು ಆಂಕರಿಂಗ್ ಮಾಡತ್ತಿದ್ದೆ ನಾನು. ಅವಾಗ ಅವಕಾಶ ಹಿಡಿಯೋದಕ್ಕೆ, ಅವಕಾಶ ಸಿಗೋದಕ್ಕೆ ಅಷ್ಟಾಯ್ತು. ಆಮೇಲೆ ನಾವು ಶಾಲ್ಯಾಗ ಕಾಲೇಜ್ನಾಗ ಮಾಡ್ತಿದ್ದಿದ್ದು ಆಕ್ಟಿಂಗ್ ಆಕ್ಟಿಂಗ್ ಅನ್ಕೊಂಡಿದೀವಿ. ಓ ಕ್ಯಾಮ್ರಾ ಮುಂದೆ ನಿಂದಿರ್ಸಿದ್ರು ಗಡ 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 ಅಂತ ನಡ್ತಿತ್ತು. ಸೊ ಅಲ್ಲಿ ಪರ್ಫಾರ್ಮೆನ್ಸ್ ಬೇರೆ. ಆಮೇಲೆ ಥಿಯೇಟರ್ ಜಾಯಿನ್ ಆಗಿ, ಸೊ ಈ ಥರದ್ದು ಒಂದಿಷ್ಟು ಇನ್ಸ್ಟಿಟ್ಯೂಟ್ಗಳಾಗಲಿ ಅಥವಾ ರಂಗ ಶಿಬಿರಗಳಾಗ ಅದ್ರ ಬಗ್ಗೆ ಕಲ್ತಾಗ ಒಂದು ಪಾತ್ರ ಪೋಷಣೆ ಹೆಂಗ್ ಮಾಡೋದು ಅಂತ ಗೊತ್ತಾಗಿದೆ. ಸೊ ಅದನ್ನು ನೀವು ನಿಮ್ಮ ಇನ್ಸ್ಟಿಟ್ಯೂಟಿಂದ ಇನ್ನಷ್ಟು ಪ್ರತಿಭೆಗಳು ಬರಲಿ. ಈ ವೇದಿಕೆ ಆ, ಸುಮಾರಷ್ಟು ಮಾಡೆಲ್ಸ್ಗಳಿಗೆ ಸಹಾಯ ಆಗಲಿ. ಇಲ್ಲಿಂದ ಬೇರೆ ಕಡೆ ಹೋಗಿ ಬಹಳಷ್ಟು ಜನ ನಮ್ಮ ಕನ್ನಡದವರು ನಮ್ಮ ರಾಜ್ಯದ ಹೆಮ್ಮೆ ಆಗಿದ್ದಾರೆ, ಇವಾಗ ಇಡೀ ದೇಶದ ಹೆಮ್ಮೆ ಆಗಿದ್ದಾರೆ. ಆ ಥರ ಈ ವೇದಿಕೆ ಸಹಾಯ ಆಗಲಿ ಅಂತ ಹೇಳಕ್ ಇಷ್ಟಪಡ್ತಾ, ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತಾ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮಸ್ಕರಿಸ್ತಾ, love you all, see you in theatre. ನಮ್ಮ ನೋಡಿದವ್ರು ಏನಂತಾರೆ, ಸಿನಿಮಾ ರಿಲೀಸ್ ಆಗೈತೆ, ಒಂದು ವಾರ ಆತು, ಚಲೋ ಹೊಂಟೈತಿ. ಬೆಂಗಳೂರು, ಮೈಸೂರು, ದಾವಣಗೆರೆ, ಹುಬ್ಳಿ, ಗದಗ, ಇನ್ನು ಕೆಲವು ಕಡೆ ಇನ್ನೊಂದು ಕಡೆ ರಿಲೀಸ್ ಮಾಡಬೇಕು. ಬದುಕ್ ಬಗ್ಗೆ ಇರುವಂಥ ಪಿಕ್ಚರು. I think ನೀವು ಅಲ್ಲಿ ಪಿಕ್ಚರ್ ಒಳಗೆ, ಥಿಯೇಟರ್ ಒಳಗೆ ಬಂದ್ರಪ್ಪ ಅಂದ್ರೆ ನನ್ನ ಬದುಕಿನೊಟ್ಟಿಗೆ ನೀವು ನಿಮ್ಮ ಬದುಕನ್ನ ಕಾಣ್ಕೋಬಹುದು. See you in theatre. Thank you, thank you so much.
Yes sir, college ಸ್ಟೂಡೆಂಟ್ಸ್ಗೆ.
It always is. That's just the way it goes. Feels like I waited so long for this. I wonder if it shows. Head underwater, now I can't breathe. It never felt so good.
Thank you, thank you D J.
ಈ ಲೈಟ್ ಆಫ್ ಮಾಡ್ಸೋಣ, ಜನ ಬರಲ್ಲ.
ಹಾಗೆಯೇ ಕರ್ನಾಟಕ ನರ್ಸ್ಲಂ ಕೌನ್ಸಿಲ್ನ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ನಾಗನಮಂಡಲಿ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಈ ಕಡೆ, ಈ ಕಡೆ Naveen.
Yeah, I would like to welcome Nagarjun Sharma, lyricist, screenwriter, and the man today. Put your hands together for Nagarjun Sharma.
ಹಾಗೆ ನಮ್ಮ ನಡುವಿರುವಂತಹ ಖ್ಯಾತ ನಿರೂಪಕಿ ಹಾಗೂ ಉದ್ಯಮಿ ಉದ್ಯಮಿಗಳು ಅರ್ಜುನ್ ಅವರಿಗೆ ಸ್ವಾಗತ. ಹಾಗೆ ನಮ್ಮ ಕಲಾ ನವೀನ್ ಇನ್ಸ್ಟಿಟ್ಯೂಟ್ನ ಪ್ರೀವಿಯಸ್ ವಿನ್ನರ್, ಖ್ಯಾತ ರೂಪದರ್ಶಿ ಮಹೇಶ್ ಲಲಿತಕಲಾ ಸಂಸ್ಥೆಯ ಮುಖ್ಯಸ್ಥರು ಶ್ರೀ ಮಹೇಶ್ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕಾಗಿ ನಾನು ವೇದಿಕೆ ಮೇಲಿರುವಂತಹ ಎಲ್ಲ ಮುಖ್ಯ
ಹಾಗೆ ಹಾಗೆ. ಇಲ್ಲಿ ಇಲ್ಲಿ
ಸರ್, ನವೀನ್ ಸರ್. ಹೋಯ್ತು ಲೈಟಿಂಗ್. ಮುಖನೇ ಕಾಣಿಸಲ್ಲ.
ಸರ್, ಒಂದ್ ಸೆಕೆಂಡ್ ಹಂಗೆ ಇರಿ.
ಸೂಪರ್.
ಯಾವುದೇ ಒಂದು ಕ್ರಿಯೇಟಿವ್ ಫೀಲ್ಡ್ ಆಗಲಿ, ಅಲ್ಲಿ ಟ್ಯಾಲೆಂಟ್ಸ್ ಅಫ್ಕೋರ್ಸ್ ಮುಖ್ಯ. ಬಟ್ ಟ್ಯಾಲೆಂಟ್ಸ್ಗಳಿಗೆ, ಅವ್ರ ಕನಸುಗಳಿಗೆ ವೇದಿಕೆಗಳು ಮುಖ್ಯ ಆಗ್ತವೆ. ಸೊ ಆ ಥರದ ಒಂದು ವೇದಿಕೆನ ನಮ್ಮ ಸ್ನೇಹಿತರು ಒದಗಿಸಿದ್ದಾರೆ. ಆಮೇಲೆ ಕಲಾ ನವೀನ್ ಅಂತಂದ್ಬಿಟ್ಟು ಆ, ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ವೇದಿಕೆ, ಒಂದು ಒಂಬತ್ತು ವರ್ಷಗಳಿಂದ ನ- ಆ, ಆ, ಪ್ರತಿ ವರ್ಷ ನಡೀತಿರುವಂಥ ವೇದಿಕೆ. ಇಲ್ಲಿ ಹಲವಾರು ಆಮ್, ಆ, ರೂಪದರ್ಶಿಗಳು ಇಲ್ಲಿಂದ ಒಳ್ಳೊಳ್ಳೆ ಹಂತಕ್ಕೆ ಹೋಗಿದ್ದಾರೆ. ಸೊ ಇಲ್ಲಿಂದ ಅವ್ರ ಜರ್ನಿ ಮತ್ತೊಂದು ಕಡೆ ಆ, ಶುರು ಆಗುತ್ತೆ, ಮುಂದುವರಿಯುತ್ತೆ ಅನ್ನೋದೇ ಒಂದು ಖುಷಿ. ಆ್ಯಂಡ್ ಆ ಇವೆಂಟ್ಗೆ ನನ್ನನ್ನು ಅತಿಥಿಯಾಗಿ ಕರೆದಿದ್ದಾರೆ. ಕಲಾ ನವೀನ್ಗೆ ನವೀನ್ ಶಂಕರ್. <laughs> I am happy ನಾನು ಇಲ್ಲಿ ಅತಿಥಿಯಾಗಿ ಬಂದಿರೋದಕ್ಕೆ. ಆ್ಯಂಡ್ ಧನ್ಯವಾದಗಳು Thank you, thank you so much.
Thank you sir, thank you so much. Okay,
Thank you.
ಹೇಳಿ ಸರ್. ನಮಸ್ಕಾರ, ನಾನು ಎನ್ ಎಂ ಸುರೇಶ್, ನಮಗೆ ಗೊತ್ತಿದ್ದ ಹಾಗೆ. ಇವತ್ತು ಕಲಾ ನವೀನ್ ಅಕಾಡೆಮಿಯಿಂದ ಒಂದು ಫ್ಯಾಷನ್ ಶೋ ಭಾಳ ವ್ಯವಸ್ಥಿತವಾಗಿ ಚೆನ್ನಾಗಿ ನೋಡ್ಕೊಂಬಂದೆ. ಒಂದು ಸಾಂಗ್, ಮಿನಿಮಮ್ ಸಬ್ ಸಾಂಗು, ದೇವ್ರ ಸಾಂಗು ತುಂಬ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಸುಂದರವಾಗಿ, ಭಾಳ ಚೆನ್ನಾಗಿ ಸ್ಟೇಜ್ ಅರೇಂಜ್ಮೆಂಟ್ ಆಗಲಿ ಮಾಡಿದೆ. ಕಳೆದ ಒಂಬತ್ತು ವರ್ಷಗಳ ಸತತವಾಗಿ ಇದೊಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡು ಸಕ್ಸಸ್ಫುಲ್ ಆಗಿದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ಅಂತ ನಾನು ಕನ್ನಡ ಚಿತ್ರೋದ್ಯಮದ ಪರವಾಗಿ, ವೈಯಕ್ತಿಕವಾಗಿ, ಚಿತ್ರರಂಗದ ಪರವಾಗಿ, ನಿರ್ಮಾಪಕರ ಪರವಾಗಿ, ವಿತರಕರ ಪರವಾಗಿ, ಪ್ರದರ್ಶಕರ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಲೇಬೇಕು. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮ ಮಾಡಿ, ಇಂಥ ಒಂದು ಜಾಗದಲ್ಲಿ ಮಾಡಿ, ಅದಕ್ಕೆಷ್ಟು ಬೆವರು ಸುರಿಸಿರ್ತಾರೆ, ಹಿಂದೆ ಹಿಂದೆ ಎಷ್ಟು ಕೆಲಸ ಮಾಡಿದಂಥ ಪರಿಶ್ರಮಕ್ಕೆ ಅದು ಬೆಲೆ ಕೊಡಲೇಬೇಕು. ಇಂಥ ಕಾರ್ಯಕ್ರಮ ಮಾಡಿದಾಗ ನಮ್ಮಂಥವರೆಲ್ಲ ಬಂದು ಅವ್ರಿಗೆ ಆಶೀರ್ವಾದ ಮಾಡಿ ಬೆಂಬಲ ಕೊಡೋಂಥ ಕೆಲಸ ಮಾಡ್ತಾಯಿದ್ರೆ ಇನ್ನೂ ಅತ್ಯಂತ ಯಶಸ್ವಿಯಾಗಿ ಇಂಥ ಕಾರ್ಯಕ್ರಮ ಮಾಡಿ ಭಾಳ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡುವಂಥ ಒಂದು ವೇದಿಕೆ ಮಾಡಿಕೊಂಡು ಒಳ್ಳೆಯ ಉದ್ದೇಶಗಳು ಮಾಡಿರುವಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ.
ಈ ವರ್ಷ ಏನು ಒಂಬತ್ತನೇ ವರ್ಷದ ಕಾರ್ಯಕ್ರಮ ಮಾಡಿದಾರೋ ಭಾಳ ಅತ್ಯಂತ ಯಶಸ್ವಿ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಹತ್ತನೇ ವರ್ಷದ ಕಾರ್ಯಕ್ರಮ ಇನ್ನೂ ಅತ್ಯಂತ ಯಶಸ್ವಿ ಆಗಲಿ, ಅದು ಕೂಡ ನಾವು ಕೂಡ ಭಾಗಿಗಳಾಗಿ ಈ ಕಾರ್ಯಕ್ರಮ ಅತ್ಯಂತ ಅರ್ಥ ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಲಿ ಆಗುವಂಥ ಕೆಲಸ ಮಾಡೋಕೆ ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಹಾರೈಸ್ತೀನಿ, ಆಶಿಸ್ತೀನಿ. ಒಳ್ಳೆಯದಾಗಲಿ ನವೀನ್ ಅಕಾಡೆಮಿಗೆ. ಪರ್ಟಿಕ್ಯುಲರ್ಲಿ ನವೀನ್ ಅವರು ತುಂಬ ಪರಿಶ್ರಮ ಅವರು ಅವರ ಶ್ರೀಮತಿ ಕೂಡ ಆಶಾ ಅಂತ ಕೂಡ ಇದ್ದಾರೆ. ಅವರು ಇಬ್ಬರು ಸೇರಿಕೊಂಡು ನಾಲ್ಕಾರು ತಂಡ ಕಟ್ಕೊಂಡು ಒಂದು ಫ್ಯಾಷನ್ ಶೋ ಮಾಡೋದು ಭಾಳ ದೊಡ್ಡ ಶ್ರಮ. ಆ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಅಂತ ಆ, ಮತ್ತೊಮ್ಮೆ ಅವ್ರು ಹಾರೈಸ್ತೀನಿ.
ಸ್ಪೆಷಲ್ ಅಂದ್ರೆ ಕಲಾ ನವೀನ್ presents Mister Miss Grand South India edition three ನಡೀತಿದೆ. ಸೊ ಚೌಡಯ್ಯ ಮೆಮೋರಿಯಲ್ ಹಾಲ್ ಅಲ್ಲಿ ಎಲ್ಲಾ ಮಾಡೆಲ್ಸ್ ಬ್ಯೂಟಿಫುಲ್ ರೆಡಿ ಆಗಿದ್ದಾರೆ, ಬ್ಯೂಟಿಫುಲ್ ವಾಕ್ ಮಾಡ್ತಿದ್ದಾರೆ. ಸೊ ಎಲ್ಲಾ ಜೂರೀಸ್ ಬಂದಿದ್ದಾರೆ, ಎಲ್ಲಾ ಗೆಸ್ಟ್ ಬಂದಿದ್ದಾರೆ. ಸೊ ಎಂಜಾಯ್ ಮಾಡ್ತಿದೀವಿ. ನಾನು ಆರ್ಗನೈಸ್ ಮಾಡ್ತಿದ್ದೀನಿ. ಸೊ ಕಲಾ ನವೀನ್ ಪ್ರೆಸೆಂಟ್ ಅಂದ್ರೆ ಲೈಕ್ ಒಂಬತ್ತನೇ ವರ್ಷದ್ದು ಸೊ ಇದು ನಡೀತಿರೋದು ಬ್ಯೂಟಿ ಪ್ಯಾಜೆಂಟ್. ಸೊ ತುಂಬಾ ಖುಷಿಲಿದ್ದೀನಿ, ಹ್ಯಾಪಿ ಆಗಿದೆ. ಸೊ ಎಲ್ಲಾ ಮೀಡಿಯಾದವ್ರಿಗೂ thank you so much supporting. So enjoy.
Price ಏನಾರು ಇಟ್ಟಿದ್ದಾರೆ?
Yes sir, beauty pageant ಅಂದ್ರೆ see how to walk, how to pose, see complete ಅವ್ರನ್ನ ಸೊ ರೆಪ್ರೆಸೆಂಟ್ ಮಾಡ್ಕೊಳೋದು. ಸೊ ನೀವ್ ಹೇಗೆ ಗ್ರ್ಯಾಂಡ್ ಸೌತ್ ಇಂಡಿಯಾ ಅಂದ್ರೆ ವಿನ್ನರ್ ಯಾರಾಗ್ತಾರ, ಸೊ ಫಸ್ಟ್ ರನ್ನರ್ ಯಾರಾಗ್ತಾರೆ, ಸೊ ಸೆಕೆಂಡ್ ರನ್ನರ್ ಯಾರಾಗ್ತಾರೆ ಅಂತ ಸೊ ಕಾದ್ ನೋಡ್ಬೇಕು. ಸೊ ಎಲ್ಲ ಜೂರೀಸ್ ಏನ್ ಮಾರ್ಕ್ಸ್ ಕೊಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ ನಾವು, ಸೊ ಆರ್ಗನೈಸ್ ಮಾಡೋರು. ಸೊ ಹಾಗಾಗಿ ಆ, ತುಂಬಾ ಎಕ್ಸೈಟ್ ಆಗಿದೀವಿ ನಾವು. ಸೊ ಎಲ್ಲಾ ಮಾಡಲ್ಸ್ ಎಕ್ಸೈಟ್ ಆಗಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ, ಹ್ಯಾಪಿ ಆಗಿದೆ. ಎಂಜಾಯ್ ಮಾಡ್ಕೊಂಡು ಶೋ ಮಾಡ್ತಿದ್ವಿ ನಾವು. ಸೊ ಹ್ಯಾಪಿ ಇದೆ ಸರ್.
ಇದು ಕಿಡ್ಸ್ ಮಾತ್ರ ಏನು?
ಎಲ್ಲರಿಗೂ, Mister kids, teen, Mister, Missus, ಮದುವೆ ಆದವರು ಸಹ ಮಾಡ್ತಿದ್ದಾರೆ. ಸೊ ಯಾಕೆಂದ್ರೆ ಕಲಾ ನವೀನ್ ಸಂಸ್ಥೆ ಸುಮಾರು ಹತ್ತು ವರ್ಷದಿಂದ ನಡ್ಕೊ ನಡ್ಸ್ಕೊಂಡ್ ಬರ್ತಾ ಇದೆ. ಸೊ ಚೌಡಯ್ಯ ಬಂದು ನಮಗೆ ತವ್ರ ಮನೆ ಇದ್ದಂಗೆ. ಸೊ ಸುಮಾರು ಒಂಬತ್ತು ಇವೆಂಟ್ ಚೌಡಯ್ಯದಲ್ಲೇ ನಾನು ಮಾಡ್ತಿದ್ದೀನಿ ಅಂದ್ರೆ ಸೊ ಗ್ರೇಟ್ಫುಲ್, ಓಕೆನಾ? ನನಗೆ ನನಗೆ ಗ್ರೇಟ್ಫುಲ್ ಆಗಿ ನಾನು ಹ್ಯಾಪಿಯಿಂದ ಇದ್ದೀನಿ. ಸೊ ಪ್ರತಿ ವರ್ಷ ವರ್ಷ one one by one by step ನಾನು ಹೋಗ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೂರ ಮೂವತ್ತು ಜನ, ಸೊ ಎಲ್ಲ ಆಲ್ ಟುಗೆದರ್ ನೂರ ಮೂವತ್ತು ಜನ ವಾಕ್ ಮಾಡ್ತಿದ್ದಾರೆ. ಸೊ ಹ್ಯಾಪಿ ಇದೀನಿ ಸರ್ ನಾನು.
ಸ್ಪೆಷಲ್ ಗೆಸ್ಟ್ ಆಗಿ ಯಾರು ಬಂದ್ರು?
ಸ್ಪೆಷಲ್ ಗೆಸ್ಟ್ ಬಂದು ಸಿ ನವೀನ್ ಶಂಕರ್ ಬರ್ತಿದ್ದಾರೆ. ಸೊ ಇನ್ನೇನು ಕೆಲವೇ ಕ್ಷಣದಲ್ಲಿ ಈಗ ಐದು ನಿಮಿಷ ಬರ್ತೀನಿ ಅಂತ ಅಂದ್ರು. ಸೊ ಅದಾದ ನಂತರ ಸೊ ಎನ್ ಎಸ್ ಪಾಟೀಲ್ ಸರ್ ಇದಾರೆ, ನಮ್ಮ ಜಡ್ಜ್ ಸಾಹೇಬ್ರು ಇದಾರೆ, ಓಕೆನಾ? ಎಂ ಎನ್ ಸುರೇಶ್ ಸರ್ ಇದಾರೆ. ಸೊ ತುಂಬಾ ಜನ, ಮಹೇಂದ್ರ ಮನೋಜ್ ಸರ್ ಅಂತ. ಸೊ ನನಗೆ ಇಷ್ಟವಾದ ವ್ಯಕ್ತಿ ಅಂದ್ರೆ, ನನಗೆ ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಸಪೋರ್ಟ್ ಮಾಡುವಂತ ವ್ಯಕ್ತಿ, ನನಗೆ ಬೆನ್ನೆಲುಬಾಗಿ ನಿಂತಿರುವಂತ ವ್ಯಕ್ತಿ ಅಂದ್ರೆ ಮಹೇಂದ್ರ ಮನೋಜ್ ಸರ್, ಮಾರುತಿ ಮೆಡಿಕಲ್ ಮಹೇಂದ್ರ ಮನೋಜ್ ಸರ್. ನನಗೆ ಅವರು ಇಲ್ಲ ಅಂತಂದ್ರೆ ನಾನು ಈ ತರ ದೊಡ್ಡ ಮಟ್ಟದಲ್ಲಿ ನಾನು ಬೆಳೆಯೋದಕ್ಕೆ ಆಗ್ತಿರಲಿಲ್ಲ. So thank you so much Mahendra Manoj ಸರ್ಗೆ. ಸೊ ಹಾಗೆ ನನ್ನ ಸೊ ಎಲ್ಲಾ ಟೀಮ್ಗೂ, ನನ್ನ ಮೆಂಟರ್ಸ್ ಆಗಿರ್ಬೋದು, ನನ್ನ ವೈಫ್ ಆಗಿರ್ಬೋದು, ಸೊ ತುಂಬಾ ಸಪೋರ್ಟ್ ನನಗೆ ಮಾಡ್ತಿದ್ದಾರೆ. ಆ, ತುಂಬಾ ಫ್ರೆಂಡ್ಸ್ ಆಗಿರ್ಬೋದು, ನನಗೆ ಸಪೋರ್ಟಿಂಗ್ ಅನ್ನೋದಿದೆ. Thank you so much. ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಕ್ ಇಷ್ಟಪಡ್ತೀನಿ. ಆ, ಇಲ್ಲ ಸರ್, ಐದು ವರ್ಷದಿಂದ ಎಲ್ಲಾ ಮಕ್ಕಳು ಸಹ ಮಾಡ್ಬೋದು.
ಏಜ್ ಲಿಮಿಟ್ ಏನಾರು ಇದೆಯಾ ಸರ್ ಇದಕ್ಕೆ?
ಆ, ಐದು ವರ್ಷದಿಂದ ಅರವತ್ತು ವರ್ಷದವರೆಗೂ ಸೊ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ sir.
Thank you.
Sir, winner ವಿನ್ನರ್ಸ್ಗೆ crowning ಅಂತ ಇರುತ್ತೆ ಸರ್, ಎಕ್ಸೈಟಿಂಗ್ ಕ್ಯಾಶ್ ಪ್ರೈಸಸ್ ಅಂತ ಇರುತ್ತೆ ಸರ್. ಅದಾದ ನಂತರ ಸೊ ನೋಡಿದ್ರಲ್ಲ ಸರ್, ವಿನ್ನರ್ಸ್ ಬೇಕಾದ್ರೆ ಟ್ರೋಫಿ, ಇಷ್ಟು ಶುದ್ಧ ಟ್ರೋಫಿ ಕೊಡ್ತೀವಿ ಸರ್, <laughs> ಕ್ರೌನಿಂಗ್ ಅಂತ ಮಾಡ್ತೀವಿ ಸರ್. ಅದಾದ ನಂತರ ಸೊ ಈ ಮಾಡ್ಲಿಂಗ್ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ಅವರು ರೆಕಗ್ನೈಸ್ ಆಗೋ ಅಂತ ಮೂಮೆಂಟ್ಸ್, ಓಕೆ, ಅವರು ದೊಡ್ಡ ಮಟ್ಟದಲ್ಲಿ ಸ್ಟಾರ್ ಆಗ್ಬೋದು, ಅವ್ರು ಬೆಳೆಸ್ಕೊಂಡು ಹೋಗ್ಬೇಕು. ಸೊ ನೆಕ್ಸ್ಟ್ ಲೆವೆಲ್ ಅಂತ ಬಂದಾಗ ಇಂಟರ್ನ್ಯಾಷನಲ್ ಲೆವೆಲ್ ಪಾರ್ಟಿಸಿಪೇಟ್ ಮಾಡಬೇಕು. ಓಕೆ, ಅದಾದ ನಂತರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸೊ ಅವರು ಹೋಗ್ಬೋದು. ಸಮಾಜದಲ್ಲಿ ಅವ್ರಿಗೊಂದು ನೇಮ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಆ ನೇಮ್ ಅನ್ನು ಹಿಡ್ಕೊಂಡು ಸಮಾಜದಲ್ಲಿ ಸೊ ಒಳ್ಳೊಳ್ಳೆ ಕೆಲಸ ಮಾಡಬೇಕು. ಸೊ ಅದು ನಮ್ಮ ಉದ್ದೇಶ ಸರ್. ಪ್ರತಿಯೊಬ್ರು ಅಷ್ಟೇ. ನಾನು ನಾನು ಪ್ರತಿ ತ್ರೀ ಮಂತ್ಸ್ ನಾನು ಬಿಫೋರ್ ಗ್ರೂಮಿಂಗ್ ಕ್ಲಾಸಸ್ ಅಂತ ಮಾಡ್ತೀನಿ. ಆ ಗ್ರೂಮಿಂಗ್ ಕ್ಲಾಸಸ್ ಅಲ್ಲಿ ಸೊ ವಾಕ್ ಅಂದ್ರೆ ಏನು, ಪೋಸಸ್ ಅಂದ್ರೆ ಏನು, ಓಕೆ, ಕಂಪ್ಲೀಟ್ ಆಗಿ ನಾವು ಟ್ರೈನ್ ಮಾಡಿ, ಪ್ರೊಫೆಷನಲ್ ಆಗಿ ಟ್ರೈನ್ ಮಾಡಿ ನಾನು ಸೊ ಸ್ಟೇಜ್ ಅಂತ ಆರ್ಗನೈಸ್ ಮಾಡ್ತೀನಿ ಸರ್. ಸೊ ಗೊತ್ತಿಲ್ಲ ಸರ್, ಬೇರೆ ಬೇರೆ ಆರ್ಗನೈಸರ್ಸ್ ಹೇಗ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ನಾನು ಆರ್ಗನೈಸ್ ಮಾಡೋದ್ರಲ್ಲಿ ನನಗೆ ತೃಪ್ತಿ ಇದೆ, ಹೆಮ್ಮೆ ಇದೆ, ಖುಷಿ ಇದೆ. ನೀವೇ ನೋಡ್ತಿದ್ರಲ್ಲ, ಅಫ್ಕೋರ್ಸ್ ನೀವೇ ನೋಡ್ತಿದ್ರ ಆಲ್ಮೋಸ್ಟ್ ಎಷ್ಟು ಕ್ರೌಡ್ ಇದೆ, ಎಷ್ಟು ಜನ ಇದ್ದಾರೆ.
ಸರ್, ಈಗ ನಿನ್ನ ಎಂಟ್ರಿ ಇದೆ.
ಓಕೆ, ನನ್ನ ಎಂಟ್ರಿ ಅಂತ ಹೇಳ್ತಿದ್ರೆ, ಸೊ ನಾನು ಇವಾಗ ಹೋಗ್ಬೇಕಾಗತ್ತೆ. ಓಕೆ, ಇದು ಒಂಬತ್ತನೇ ವರ್ಷದ್ದು ಅಣ್ಣ, ಒಂಬತ್ತನೇ ವರ್ಷದ್ದು ಇದು ಆಗ್ತಿದೆ. Thank you, thank you media peoples supporting me. Okay, thank you sir, thank you so much.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರೇಷ್ಮಾ ಅಂತ. ಇವತ್ತಿನ ದಿನ ಕಲಾ ನವೀನ್ ಫಿಲಂ ಅಕಾಡೆಮಿಯವರು ಫ್ಯಾಷನ್ ಶೋನ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ನಾನು ಇದಕ್ಕೆ ಗ್ರ್ಯಾಂಡ್ ಜೂರಿಯಾಗಿ ಬಂದಿದ್ದೀನಿ. ನೋಡ್ಬೇಕು ಇವತ್ತಿನ ದಿನ ಎಷ್ಟೆಲ್ಲ ಪರ್ಫಾರ್ಮೆನ್ಸ್ ನಡೆಯುತ್ತೆ. ಸೆಲೆಬ್ರಿಟಿಗಳೆಲ್ಲ ಬಂದಿದ್ದಾರೆ, ತುಂಬ ಜನ. ತುಂಬ ಚೆನ್ನಾಗಿ ನಡೀತಾ ಇದೆ. ಕಲಾ ನವೀನ್ ಫಿಲಂ ಅಕಾಡೆಮಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದೆ ಈಗಾಗಲೇ. ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿ ನಮ್ಮೆಲ್ಲರ ಪ್ರೋತ್ಸಾಹ ಇದಕ್ಕೆ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you so much.